Hi, welcome to Yoyo Kannada.
Garuda Express, an international courier service.
ಈಗ sandalwood ನಲ್ಲಿ ಬಹಳನೇ ಸದ್ ಮಾಡ್ತಾ ಇರೋ ಸುದ್ದಿಗಳೆಲ್ಲ ಅಂದ್ರೆ kurukshetra ಚಿತ್ರಕ್ಕೆ ಸಂಬಂಧಪಟ್ಟಿರೋವೇ ಆಗಿವೆ. kurukshetra ದ ಬಗ್ಗೆ ಅಭಿಮಾನಿಗಳಲ್ಲಿ ಬಹಳ ಕ್ಯೂರಿಯಾಸಿಟಿ ಹುಟ್ಟಿಸಿದ್ದು, ಈ ಸಿನಿಮಾದ ಬಗ್ಗೆ, ಪಾತ್ರಗಳ ಬಗ್ಗೆ ದಿನಕ್ಕೊಂದು ಸುದ್ದಿ ತಿರುವು ಪಡೆದುಕೊಳ್ತಾ ಇದೆ. ವಿಷಯ ಏನಪ್ಪಾ ಅಂದ್ರೆ, kurukshetra ಸಿನಿಮಾದಲ್ಲಿ ದರ್ಶನ್ ಡಬಲ್ ರೋಲ್ ಮಾಡಲಿದ್ದಾರಂತೆ. ಹೌದು, ದುರ್ಯೋಧನನ ಪಾತ್ರದ ಜೊತೆಗೆ ಕರ್ಣನ ಪಾತ್ರ ಕೂಡ ಮಾಡಲಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ. ಒಟ್ಟಿನಲ್ಲಿ ದರ್ಶನ್ ಎರಡು ಪಾತ್ರಗಳನ್ನ ನಿಭಾಯಿಸಲಿದ್ದಾರಂತೆ. ಈ ಸಿನಿಮಾದಲ್ಲಿ ಶ್ರೀನಾಥ್ ಧೃತರಾಷ್ಟ್ರ ಮತ್ತು ಶ್ರೀನಿವಾಸ್ ಮೂರ್ತಿಯವರು ದ್ರೋಣಾಚಾರ್ಯ ಪಾತ್ರ ಮಾಡಲಿದ್ದಾರಂತೆ. ದರ್ಶನ್ ತಂದೆಯ ಪಾತ್ರದಲ್ಲಿ ಶ್ರೀನಾಥ್ ನಟಿಸ್ತಾ ಇದ್ದು, ರವಿಚಂದ್ರನ್ ಶ್ರೀಕೃಷ್ಣನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಖ್ಯಾತಿಯ ನಿರ್ದೇಶಕ ನಾಗಣ್ಣ ಈ kurukshetra ಸಿನಿಮಾವನ್ನ ನಿರ್ದೇಶಿಸುತ್ತಿದ್ದಾರೆ. ಇದೊಂದು ಬಿಗ್ ಬಡ್ಜೆಟ್ ಸಿನಿಮಾವಾಗಿದ್ದು, ಜುಲೈ ಇಪ್ಪತ್ಮೂರಕ್ಕೆ ಚಾಲನೆ ಸಿಗಲಿದೆ ಅಂತ ಸಿನಿ ಬಳಗದಲ್ಲೆಲ್ಲ ಸುದ್ದಿ ಹರಿದಾಡ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.